ಇದುವರೆಗೂ ನಡೆದ ಸುದ್ದಿಗಳ ಕ್ವಿಕ್ ಲುಕ್. ರಾಜ್ಯದಲ್ಲಿ ಏನೇನಾಯಿತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅರ್ಧ ಗಂಟೆಯಲ್ಲಿ ನಿಮ್ಮ ಮುಂದೆ. ಸಿಎಂ ವಿರುದ್ಧ ಯತ್ನಾಳ್ ಹೊಸ ಬಾಂಬ್ ಸವಾಲ್ ಹಾಕಿದ್ದ ಮೌಲ್ವಿಗೆ ಫೋಟೋ ಟಾಂಗ್ ಕೊಟ್ಟ ಯತ್ನಾಳ್. ಸದನದಲ್ಲಿ ಮುಸ್ಲಿಂ ಅನುದಾನ ಕದನ, ತಿಮ್ಮಪ್ಪನ ಲಡ್ಡುವಿನಲ್ಲಿ ಇರಲ್ಲ ನಂದಿನಿ ತುಪ್ಪ. ಇನ್ನು ಅರ್ಜುನನ ಸಾವಿನ ಕೊನೆ ಕ್ಷಣದ ಬಗ್ಗೆ ವಿನು ಹೇಳಿದ್ದೇನು? ಇದರ ಜೊತೆಗೆ ರಾಜ್ಯದ ಇತರ ಸುದ್ದಿಗಳನ್ನು ನೋಡೋಣ Karnataka News Expressನಲ್ಲಿ. ಹುಬ್ಬಳ್ಳಿಯ ಮುಸ್ಲಿಂ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿದ್ದ ಮುಸ್ಲಿಂ ಓಲೈಕೆ ಹೇಳಿಕೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ನಡುವೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಸಮಾವೇಶದಲ್ಲಿ ಐಸಿಸ್ ಸಂಘಟನೆಯ ಸಂಪರ್ಕ ಇರುವವನು ಸಿಎಂ ಪಕ್ಕದಲ್ಲಿ ಕೂತಿದ್ದ ಅಂತ ಹೇಳಿದ್ದಾರೆ. ಸಿಎಂ ಪಕ್ಕದಲ್ಲಿ ಕೂತಿರುವವರ ಬಗ್ಗೆ ಮಾಹಿತಿ ಇರಲಿಲ್ವಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಕಾರ್ಯಕ್ರಮ ಇದ್ರೆ ಯಾರ್ಯಾರು ವೇದಿಕೆ ಮೇಲೆ ಇರಬೇಕು ಅಂತ ಮಾಹಿತಿ ಇರುತ್ತೆ ಅಲ್ವಾ ಅಂತಲೂ ಯತ್ನಾಳ್ ಪ್ರಶ್ನಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜೊತೆ ಐಸಿಸ್ ಸಂಪರ್ಕಿತ ವ್ಯಕ್ತಿ ವೇದಿಕೆ ಹಂಚಿಕೊಂಡಿದ್ದಾರೆ ಎಂಬ ಸುದ್ದಿ ಬಿರುಗಾಳಿ ಎಬ್ಬಿಸಿದೆ. ಈ ಮಧ್ಯೆ ಕಾರ್ಯಕ್ರಮ ಆಯೋಜಿಸಿದ್ದ ಹುಬ್ಬಳ್ಳಿ ಬಾಷಾ ಪೀರಾ ದರ್ಗಾದ ಸೈಯದ್ ತಾಜುದ್ದೀನ್ ಖಾದ್ರಿ ಯತ್ನಾಳ್ ವಿರುದ್ಧ ಸಿಡಿದೆದ್ದಿದ್ದಾರೆ. ನೂರ ಐವತ್ತು ಸೂಫಿಗಳು, ನೂರಕ್ಕೂ ಹೆಚ್ಚು ಧರ್ಮಗುರುಗಳಿದ್ದರು ಕೇವಲ ಇಪ್ಪತ್ತೈದು ಧರ್ಮಗುರುಗಳಿಗೆ ವೇದಿಕೆಯ ಮೇಲೆ ಅವಕಾಶ ನೀಡಲಾಗಿತ್ತು. ವೇದಿಕೆ ಮೇಲಿದ್ದವರ ಬಗ್ಗೆ ಮೊದಲೇ ಪೊಲೀಸರಿಗೆ ಮಾಹಿತಿ ನೀಡಲಾಗಿತ್ತು. ಐಸಿಸ್ ಜೊತೆ ನಂಟಿದ್ದವರು ಯಾರೂ ಇರಲಿಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅಂಥವರು ಯಾರಿದ್ದಾರೆ ಅಂತ ಹೆಸರು ಬಹಿರಂಗಪಡಿಸಲಿ ಅಂತ ಯತ್ನಾಳ್ಗೆ ಸವಾಲ್ ಹಾಕಿದ್ರು. ಮೌಲ್ವಿ ಸವಾಲಿಗೆ ಫೋಟೋ ಸಮೇತ ಶಾಸಕ ಯತ್ನಾಳ್ ಟ್ವಿಟರ್ನಲ್ಲೇ ಟಾಂಗ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಬ್ಬಳ್ಳಿಯ ಕಾರ್ಯಕ್ರಮದಲ್ಲಿ ಐಸಿಸ್ ಭಯೋತ್ಪಾದಕರ ಬೆಂಬಲಿಗನೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ. ತನ್ವೀರ್ ಪೀರಾ ಎಂಬ ಮುಸ್ಲಿಂ ಮೌಲ್ವಿ ಯೆಮನ್ನ, ಸೌದಿ ಹಾಗೂ ಮಧ್ಯಪ್ರಾಚ್ಯ ದೇಶಗಳ ಪ್ರವಾಸಗಳ ವೇಳೆ ಭಯೋತ್ಪಾದಕ ಸಂಘಟನೆಗಳ ಪ್ರಮುಖರನ್ನ ಭೇಟಿಯಾಗಿರುವ ಫೋಟೋ ಸಮೇತ ಟ್ವೀಟ್ ಮಾಡಿದ್ದಾರೆ. ಈ ಭಯೋತ್ಪಾದಕ ಬೆಂಬಲಿಗೆ ಹಿಂದೆಯೂ ಹಲವಾರು ಬಾರಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ. ಕೆಲವೇ ದಿನಗಳಲ್ಲಿ ತನ್ವೀರ್ ಪೀರಾ ಎಂಬ ಭಯೋತ್ಪಾದಕ ಬೆಂಬಲಿಗನ ಮತ್ತಷ್ಟು ವಿವರಗಳನ್ನು ಬಹಿರಂಗಗೊಳಿಸ್ತೇನೆ. ಈತನು ಮಧ್ಯಪ್ರಾಚ್ಯ ದೇಶಗಳಿಂದ ಹಣವನ್ನ ಭಾರತಕ್ಕೆ ತರುವ ಹಾಗೂ ಭಾರತದ ಚಟುವಟಿಕೆಗಳ ಮಾಹಿತಿಯನ್ನ ಅರಬ್ ದೇಶಗಳಿಗೆ ರವಾನಿಸುವ ಕೆಲಸ ಮಾಡುತ್ತಿದ್ದಾನೆ. ಇಂದು ಬೆಳಗಾವಿಯಲ್ಲಿ ಮುಂಜಾನೆ ನಾನು ಮುಖ್ಯಮಂತ್ರಿಗಳು ಐಸಿಸ್ ಬೆಂಬಲಿಗನ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ ಅಂತ ಹೇಳಿದ್ದೆ. ರಾಜ್ಯ ಪೊಲೀಸ್, ಕೇಂದ್ರೀಯ ತನಿಖಾ ಸಂಸ್ಥೆಗಳು ಈ ಕುರಿತು ವಿಚಾರಣೆ ಮಾಡಬೇಕು ಅಂತ ಟ್ವಿಟರ್ನಲ್ಲಿ ಆಗ್ರಹಿಸಿದ್ದಾರೆ. ಚಳಿಗಾಲದ ಅಧಿವೇಶನ ನಡೆಯುತ್ತಿರುವಾಗಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ. ಐಸಿಸ್ ಉಗ್ರರ ಜೊತೆ ನಂಟಿರುವ ವ್ಯಕ್ತಿ ಇದ್ದ ವೇದಿಕೆಯಲ್ಲೇ ಸಿಎಂ ಸಿದ್ದರಾಮಯ್ಯ ಕಾಣಿಸಿಕೊಂಡಿದ್ದಾರೆ. ಐಸಿಸ್ ಉಗ್ರರ ಜೊತೆ ಮೌಲ್ವಿ ತನ್ವೀರ್ ಪೀರ್ ಸಭೆ ಮಾಡಿದ್ದಾನೆ. ನಿಷೇಧಿತ ಭಯೋತ್ಪಾದಕ ಸಂಘಟನೆ ಐಸಿಸ್ ಜೊತೆ ಸಹಾನುಭೂತಿ ಇರುವ ವ್ಯಕ್ತಿಯ ಜೊತೆಗೆ ವೇದಿಕೆ ಹಂಚಿಕೊಂಡ್ರೆ ಮುಸ್ಲಿಂ ಭಯೋತ್ಪಾದಕರಿಗೆ ಸಿದ್ದರಾಮಯ್ಯ ಬೆಂಬಲ ಕೊಟ್ಟಂತಾಗಿದೆ. ವಿಜಯಪುರದ ಕಾರ್ಪೊರೇಟರ್ ಗಂಡನ ಕೊಲೆ ಆರೋಪಿಯೂ ಆಗಿದ್ದಾನೆ ಅಂತ ಆರೋಪಿಸಿದ್ದಾರೆ. ಈಗ ಫೋಟೋ ಬಿಡುಗಡೆ ಮಾಡಿದ್ದೇನೆ, ಸ್ವಲ್ಪ ದಿನದ ನಂತರ ಹಣದ ಮೂಲದ ಬಗ್ಗೆಯೂ ಹೇಳ್ತೀನಿ ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಮೌಲ್ವಿ ತನ್ವೀರ್ ಪೀರಾ ವಿರುದ್ಧ ಗಂಭೀರ ಆರೋಪದ ಜೊತೆಗೆ ಕೆಲ ಫೋಟೋಗಳನ್ನೂ ಯತ್ನಾಳ್ ಬಿಡುಗಡೆ ಮಾಡಿದ್ರು. ಇದೀಗ ವಿಜಯಪುರ ಮೌಲ್ವಿ ತನ್ವೀರ್ ಪೀರಾಗೆ ಉಗ್ರ ನಂಟಿನ ಬಗ್ಗೆ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗೆ ಶಾಸಕ ಯತ್ನಾಳ್ ಪತ್ರ ಬರೆದಿದ್ದಾರೆ. ಅಮಿತ್ ಶಾಗೆ ಪತ್ರ ಬರೆದು ಎನ್ಐಎ ತನಿಖೆಗೆ ಯತ್ನಾಳ್ ಒತ್ತಾಯಿಸಿದ್ದಾರೆ. ಇದಕ್ಕೂ ಮುನ್ನ ಎನ್ಐಎ ತನಿಖೆಗೆ ಟ್ವೀಟ್ ಮೂಲಕ ಶಾಸಕ ಯತ್ನಾಳ್ ಆಗ್ರಹಿಸಿದರು. ವಿಜಯಪುರದ ಮುಸ್ಲಿಂ ಧಾರ್ಮಿಕ ನಾಯಕ ತನ್ವೀರ್ ಪೀರಾ ಅಲ್ ಹಾಶ್ಮಿ ಟ್ರಸ್ಟ್ ಹೆಸರಿನಲ್ಲಿ ಮದರಸ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ. ಇದೀಗ ತನ್ವೀರ್ ಪೀರಾ ಆದಾಯದ ಮೂಲದ ಬಗ್ಗೆ ಹಲವು ಅನುಮಾನ ಶುರುವಾಗಿದೆ. ವರ್ಷದಲ್ಲಿ ನಾಲ್ಕು ಬಾರಿ ಸೌದಿ ಪ್ರವಾಸ ಹೋಗ್ತಾ ಇದ್ದ ತನ್ವೀರ್ ಪೀರಾಗೆ ಉಗ್ರ ಸಂಘಟನೆ ಐಸಿಸ್ ಜೊತೆ ನಂಟಿದೆ ಅಂತ ಯತ್ನಾಳ್ ಆರೋಪಿಸಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಉಗ್ರ ಸಂಘಟನೆ ನಾಯಕರನ್ನ ಭೇಟಿಯಾದ ಆರೋಪ ಸಹ ಮೌಲ್ವಿ ತನ್ವೀರ್ ಪೀರಾ ಮೇಲಿದೆ. ಕಾಂಗ್ರೆಸ್ ನಾಯಕರ ಜೊತೆ ನಂಟು ಹೊಂದಿರುವ ತನ್ವೀರ್ ಪೀರಾ ಯಾರೇ ನಾಯಕರು ವಿಜಯಪುರಕ್ಕೆ ಬಂದ್ರೆ ಭೇಟಿಯಾಗದೇ ಹೋಗುವುದಿಲ್ಲ, ಅಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾಗಿದ್ದಾರೆ. ಇನ್ನು ಪ್ರಸಿದ್ಧ ಹಾಸಿಂ ಪೀರ್ ದರ್ಗಾದ ಧರ್ಮಗುರು ವಿಚಾರದಲ್ಲೂ ವಿವಾದ ಉಂಟಾಗಿ ಹಿನ್ನಡೆಯಾಗಿತ್ತು. ಎರಡು ಸಾವಿರದ ಹತ್ತರಲ್ಲಿ ಧರ್ಮಗುರು ನೇಮಕದ ವೇಳೆ ತಡೆಯಾಜ್ಞೆ ತರಲು ಹೋಗಿದ್ದ ಪೀರ್ಗೆ ಸೋಲಾಗಿತ್ತು. ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡ್ತೇವೆ ಎಂದಿದ್ದ ಸಿದ್ದರಾಮಯ್ಯ ಹೇಳಿಕೆ ಸದನದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿತು. ಸದನ ಆರಂಭ ಆಗ್ತಾ ಇದ್ದಂತೆ ಸುನೀಲ್ ಕುಮಾರ್ ಅನುದಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಸದನದ ಗಮನಕ್ಕೆ ತಾರದೆ ಹತ್ತು ಸಾವಿರ ಕೋಟಿ ಘೋಷಣೆ ಮಾಡಿದ ಹೇಗೆ ಅಂತ ಸುನೀಲ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಿಎಂ ಒಂದು ಸಮುದಾಯದ ಓಲೈಕೆಗೆ ಮುಂದಾಗಿದ್ದಾರೆ ಅಂತ ಕಿಡಿಕಾರಿದ್ರು. ಆರ್ ಅಶೋಕ್, ಯತ್ನಾಳ್, ಅಶ್ವಥ್ ನಾರಾಯಣ್, ಆರಗ ಜ್ಞಾನೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಸುನೀಲ್ ಕುಮಾರ್ ಪ್ರಸ್ತಾಪಕ್ಕೆ ಕೌಂಟರ್ ಕೊಟ್ಟ ಪ್ರಿಯಾಂಕ್ ಖರ್ಗೆ ಯಾವ ದುಡ್ಡನ್ನ ಮುಸ್ಲಿಂ ಸಮುದಾಯಕ್ಕೆ ಕೊಡ್ತೇವೆ ಮಾಹಿತಿ ಕೊಡಿ ಅಂತ ಕುಡುಕಿದ್ರು. ಇನ್ನು ರೈತರಿಗೆ ಎರಡು ಸಾವಿರ ಕೋಟಿ ಪರಿಹಾರ ನೀಡಿ ಅಂದ್ರೆ ಹತ್ತು ಸಾವಿರ ಕೋಟಿ ಅನುದಾನ ಘೋಷಿಸಿದ್ದಾರೆ ಅಂತ ಅಶೋಕ್ ಕಿಡಿಕಾರಿದ್ರು. ಕೇಸರಿ ಪಡೆ ಮತ್ತು ಸಚಿವರ ಮಧ್ಯೆ ವಾಕ್ಸಮರ ಜೋರಾಗ್ತಾ ಇದ್ದ ಎಲ್ಲದಕ್ಕೂ ಸಿಎಂ ಉತ್ತರಿಸ್ತಾರೆ ಅಂತ ಹೇಳಿದ್ರು. ಮುಸ್ಲಿಂ ಧರ್ಮ ಗುರುಗಳ ಸಮಾವೇಶದಲ್ಲಿ ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ದ ಸಿದ್ದರಾಮಯ್ಯ ವಿರುದ್ಧ ಕೇಸರಿ ಪಡೆ ಕೆಂಡಕಾರಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಅಲ್ಪಸಂಖ್ಯಾತರಿಗೆ ಹಣ ಕೊಡಲು ನಮ್ಮ ಅಭ್ಯಂತರ ಇಲ್ಲ, ಆದರೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಎಂದು ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಇರೋದು ಶೋಭೆ ತರುವುದಿಲ್ಲ ಅಂತ ಮಾಜಿ ಮುಖ್ಯಮಂತ್ರಿ bs yediyurappa ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಅಲ್ಪಸಂಖ್ಯಾತರ ಪರ ಹೇಳಿಕೆ ಹಿಂದೂಗಳ ಆಕ್ರೋಶಕ್ಕೆ ಅವಕಾಶವಾಗತ್ತೆ. ಈ ರೀತಿಯ ಮಾತುಗಳನ್ನ ಮುಖ್ಯಮಂತ್ರಿ ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದ್ರು. ಈಗಾಗಲೇ ಅವರ ಹೇಳಿಕೆಯನ್ನ ಮಠಾಧಿಪತಿಗಳು ಸೇರಿದಂತೆ ಎಲ್ಲರೂ ಖಂಡಿಸಿದ್ದಾರೆ. ಏನಾದರೂ ಮಾತನಾಡಬೇಕಾದ್ರೆ ಎಚ್ಚರಿಕೆ ವಹಿಸಿ ಮಾತನಾಡಬೇಕು ಅಂತ ಸಲಹೆ ಕೊಟ್ಟರು. ಲೋಕಸಭೆ ಚುನಾವಣೆಯಲ್ಲಿ ಓಲೈಕೆ ರಾಜಕಾರಣದಲ್ಲಿ ಗೆಲ್ತೇವೆ ಎಂಬ ಭ್ರಮೆಯಲ್ಲಿದ್ರೆ ಅದು ಸಾಧ್ಯ ಇಲ್ಲ. ಮೋದಿ ಹೆಸರಿನಲ್ಲಿ ನೂರಕ್ಕೆ ನೂರು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಬೇಡ ಅಂತ ಹೇಳಿದ್ರು. ಕರುನಾಡು ಬರದಿಂದ ಕಂಗೆಟ್ಟಿದ್ದು ರೈತರ ಬದುಕು ಹೇಳತೀರದಾಗಿದೆ. ಇಂತಹ ಸಂದರ್ಭದಲ್ಲಿ ಜನರ ಸಮಸ್ಯೆ ಕೇಳಬೇಕಾದದ್ದು ಸರ್ಕಾರದ ಕರ್ತವ್ಯ. ಆದರೆ ಸಚಿವರು ಮತ್ತು ಶಾಸಕರು ಮಾತ್ರ ತೆಲಂಗಾಣಕ್ಕೆ ಹೋಗಿ ಅಲ್ಲಿನ ಶಾಸಕರ ಸೇವೆ ಮಾಡ್ತಾ ಇದ್ದಾರೆ ಅಂತ ವಿಪಕ್ಷ ನಾಯಕ ಅಶೋಕ್ ಆರೋಪಿಸಿದ್ದಾರೆ. ತೆಲಂಗಾಣಕ್ಕೆ ಹೋಗಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆದ್ದ ಮೇಲೆ ಕರ್ನಾಟಕದ ಸಚಿವರು ಹೋಗಿ ಅಲ್ಲಿ ಕೂತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸರ್ಕಾರ ಮಲಗಿದೆ, ಸಿದ್ದರಾಮಯ್ಯ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ವ್ಯಂಗ್ಯವಾಡಿದ್ದಾರೆ. ಸಚಿವರೆಲ್ಲ ತೆಲಂಗಾಣದಲ್ಲಿ ಮೋಜು ಮಾಡ್ತಿದ್ದಾರೆ ಎಂಬ ಆರ್ ಅಶೋಕ್ ಅವರ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಎಲ್ಲರೂ ಹೋಗಿ ತೆಲಂಗಾಣದಲ್ಲಿ ಕುಳಿತಿಲ್ಲ, ಇಬ್ಬರು ಮೂವರು ಸಚಿವರು ಮಾತ್ರ ತೆಲಂಗಾಣಕ್ಕೆ ಹೋಗಿದ್ದಾರೆ. ಮುನಿಯಪ್ಪ, ಜಾರ್ಜ್ ಸೇರಿ ಎಲ್ಲ ವಾಪಸ್ ಬಂದಿದ್ದಾರೆ. ರಾಜಕೀಯನೂ ಮಾಡಬೇಕಲ್ಲ ಅಂತ ಸಮರ್ಥನೆ ಮಾಡಿಕೊಳ್ಳುತ್ತಾ ಆರ್ ಅಶೋಕ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಬೆಳಗಾವಿ ಬಿಜೆಪಿ ಮುಖಂಡ ಪೃಥ್ವಿ ಸಿಂಗ್ಗೆ ಚಾಕು ಇರಿತ ಗದ್ದಲಕ್ಕೆ ಅಧಿವೇಶನ ಸಾಕ್ಷಿಯಾಯಿತು. ಶೂನ್ಯ ವೇಳೆಯಲ್ಲಿ ಪೃಥ್ವಿ ಸಿಂಗ್ ಚಾಕು ಇರಿತ ಕೇಸನ್ನ ವಿಜಯೇಂದ್ರ ಪ್ರಸ್ತಾಪ ಮಾಡಿದ್ರು. ಗೃಹ ಸಚಿವರು ಉತ್ತರ ಕೊಡ್ತಾರೆ ಅಂತ ಸಿಎಂ ಹೇಳಿದ್ರು. ಆದ್ರೆ ಬಿಜೆಪಿ ನಾಯಕರು ಮಾತ್ರ ನೀವೇ ಉತ್ತರ ಕೊಡಿ ಅಂತ ಪಟ್ಟು ಹಿಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿಎಂ ಈಗಲೇ ಉತ್ತರ ಬೇಕು ಅಂದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಸದನ ನಿಯಮಾವಳಿಗಳ ಬಗ್ಗೆ ನಿಮಗೆ ಗೊತ್ತಾ ಅಂತ ಟಾಂಗ್ ಕೊಟ್ರು. ಇದೇ ವೇಳೆ ಮಾಜಿ C M H D K B J P ನಾಯಕರ ಬೆಂಬಲಕ್ಕೆ ನಿಂತರು. ಚಾಕು ಇರಿತ ಪ್ರಕರಣದ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ರು. ಅಲ್ಲದೆ ಘಟನೆ ನಡೆದು ಎರಡು ದಿನಗಳಾದರೂ ಎಫ್ಐಆರ್ ಹಾಕಿರ್ಲಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಸದನದಲ್ಲಿ ಗದ್ದಲದ ಮಧ್ಯೆ ನಾಳೆ ಉತ್ತರ ಕೊಡಿಸ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಕುಳಿತುಕೊಂಡ್ರು. ಸ್ಪೀಕರ್ ಸ್ಥಾನಕ್ಕೂ ಧರ್ಮ ಲೇಪನ ಮಾಡಿದ್ದ ಜಮೀರ್ ಹೇಳಿಕೆ ಪರಿಷತ್ನಲ್ಲಿ ಸದ್ದು ಮಾಡಿದೆ. ಸಚಿವ ಜಮೀರ್ ಮುಖ ತೋರಿಸಲು ಹೇಳಿ ಅಂತ ಹೊರಟ್ಟಿ ಚಾಟಿ ಬೀಸಿದ್ರು. ಜಮೀರ್ ಹೆಸರು ಪ್ರಸ್ತಾಪ ಆಗ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರು ಗದ್ದಲ ಸೃಷ್ಟಿ ಮಾಡಿದ್ರು. ಸ್ಪೀಕರ್ ಸ್ಥಾನಕ್ಕೆ ಗೌರವ ನೀಡದೆ ಅಪಮಾನ ಮಾಡಿದ್ರೆ ಅದಕ್ಕಿಂತ ದೊಡ್ಡ ದುರಂತ ಇಲ್ಲ ಎಂದ ಎಂಎಲ್ಸಿ ಕೋಟಾ ಶ್ರೀನಿವಾಸ್ ಪೂಜಾರಿ. ಈ ವೇಳೆ ಮಾತನಾಡಿದ ಸಚಿವ ಬೋಸರಾಜು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ಸೂಕ್ಷ್ಮವಾಗಿ ಹೇಳಿದ್ದೇನೆ, ಅರ್ಥ ಮಾಡಿಕೊಳ್ಳುವಂತೆ ಹೊರಟ್ಟಿ ಹೇಳಿದ್ರು.
ಕಲಬುರಗಿಯ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ರಾಠೋಡ್ ಮೇಲಿನ ಹಲ್ಲೆ ಪ್ರಕರಣ ಬೆನ್ನು ಹತ್ತಿದ ಪೊಲೀಸರು ಇದೊಂದು ಅಪಘಾತ ಪ್ರಕರಣ ಅನ್ನೋ ಸತ್ಯವನ್ನ ಬಯಲು ಮಾಡಿದ್ದಾರೆ. ನವೆಂಬರ್ ಹದಿನೆಂಟರಂದು ಶಹಾಬಾದ್ ಬಳಿ ಅಪರಿಚಿತರಿಂದ ಹಲ್ಲೆ ಆಗಿದೆ ಎಂದು ಬಿಜೆಪಿ ಮುಖಂಡ ರಾಠೋಡ್ ದೂರು ನೀಡಿದರು. ಅಲ್ಲದೆ ತನ್ನ ಕೊಲೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸಂಚು ರೂಪಿಸಿದ್ದಾಗಿಯೂ ಆರೋಪ ಮಾಡಿದ್ದರು. ರಾಠೋಡ್ ದೂರು ಆಧರಿಸಿ ತನಿಖೆ ನಡೆಸಿದ ಪೊಲೀಸರು ಸತ್ಯವನ್ನ ಬಯಲಿಗೆಳೆದಿದ್ದಾರೆ. ರಾಠೋಡ್ ಕಾರು ಯಾದಗಿರಿ ಜಿಲ್ಲೆ ಚಪಟ್ಲಾ ಬಳಿ ಅಪಘಾತ ಆಗಿತ್ತು. ಮರಕ್ಕೆ ಡಿಕ್ಕಿ ಹೊಡೆದ ಕಾರಿನಲ್ಲಿದ್ದಂತಹ ಮಣಿಕಂಠ ರಾಠೋಡ್ಗೆ ಗಾಯ ಆಗಿತ್ತು. ಹೀಗಾಗಿ ರಾಠೋಡ್ ಮತ್ತೊಂದು ಕಾರಿನಲ್ಲಿ ಕಲಬುರಗಿಗೆ ತೆರಳಿದ್ರು. ರಾತ್ರೋರಾತ್ರಿ ರಾಠೋಡ್ ಬೆಂಬಲಿಗರು ಕಾರನ್ನ ಹೈದರಾಬಾದ್ನಲ್ಲಿ ಬಿಟ್ಟು ಬಂದಿದ್ರು. ಆದರೆ ಕಲಬುರಗಿಗೆ ಬಂದು ಹಲ್ಲೆಯ ಕಥೆ ಕಟ್ಟಿದ್ದಾಗಿ ತನಿಖೆಯ ವೇಳೆ ತಿಳಿದು ಬಂದಿದೆ. Rathod call record history, technical evidence ಮೂಲಕ ಪೊಲೀಸರು ಅಪಘಾತದ ಕಥೆಯನ್ನ ಹಲ್ಲೆ ಕಥೆಯಾಗಿ ತಿರುಚಿದ್ದನ್ನ ಬಯಲು ಮಾಡಿದ್ದಾರೆ. ಇದೊಂದು ಅಪಘಾತ ಪ್ರಕರಣ ಅಂತ ಕಲಬುರಗಿ ಎಸ್ಪಿ ಅಡ್ಡೂರು ಶ್ರೀನಿವಾಸ್ಲು ಮಾಹಿತಿ ನೀಡಿದ್ದಾರೆ. ಭ್ರೂಣ ಹತ್ಯೆ ರಹಸ್ಯದ ಮತ್ತೊಂದು ಕರಾಳ ಮುಖವನ್ನ ಏಷ್ಯಾನೆಟ್ suvarna news ಬಯಲು ಮಾಡಿದೆ. suvarna news ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದು, ಈಗಾಗಲೇ ಈ ಪ್ರಕರಣದ ಕುರಿತು ಸಿಐಡಿ ತನಿಖೆ ನಡೆಸ್ತಾ ಇದೆ. ತಪ್ಪಿತಸ್ಥರು ಯಾರೇ ಇದ್ದರೂ ಬಿಡುವ ಪ್ರಶ್ನೆ ಇಲ್ಲ. ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಎನ್ನುವ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತ ತಿಳಿಸಿದ್ದಾರೆ. ಭ್ರೂಣ ಹತ್ಯೆ ರಹಸ್ಯ ಬಯಲು ಮಾಡಿದ ಏಷ್ಯಾನೆಟ್ suvarna news ವರದಿಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. suvarna news ಇಂಚಿಂಚು ಮಾಹಿತಿಯ ವರದಿಯನ್ನ ಪ್ರಸಾರ ಮಾಡಿದೆ. ಸಮಾಜದಲ್ಲಿ ಇಂತಹ ಕೃತ್ಯಗಳು ನಡೆಯಬಾರದು, ಪ್ರಕರಣದಲ್ಲಿ ಎಷ್ಟೇ ಪ್ರಭಾವಿಗಳಿದ್ರೂ ಕ್ರಮ ತೆಗೆದುಕೊಳ್ಬೇಕು ಅಂತ ಬೆಳಗಾವಿಯಲ್ಲಿ ಸರ್ಕಾರಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿ ಆಗ್ರಹಿಸಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬಿಕ್ಕೋಡು ಸಮೀಪದ ಆನೆ ಕ್ಯಾಂಪ್ನಲ್ಲಿ ನೀರವ ಮೌನ ಆವರಿಸಿದೆ. ಕಾಡಾನೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಆನೆ ಮೃತಪಟ್ಟಿದ್ದು, ಕುಟುಂಬದ ಸದಸ್ಯನನ್ನ ಕಳೆದುಕೊಂಡಂತೆ ಆನೆಯ ಮಾವುತ ವಿನು ಹಾಗೂ ಕಾವಾಡಿಗರು ಮೌನಕ್ಕೆ ಶರಣಾಗಿ ಕಣ್ಣೀರು ಹಾಕಿದ್ದಾರೆ. ಕಾಡಾನೆ ಕಾರ್ಯಾಚರಣೆಯ ವೇಳೆ ಪ್ರಶಾಂತನಿಗೆ ಅರವಳಿಕೆ ಚುಚ್ಚುಮದ್ದು ಮಿಸ್ಫೈರ್ ಆಗಿ ಕೆಳಗೆ ಬಿದ್ದಿದ್ದ. ಅವನ ಆರೈಕೆಗೆ ಅರ್ಜುನನ ಮೇಲಿನಿಂದ ಇಳಿದು ಇನ್ನೋರ್ವ ಮಾವುತನನ್ನ ಕೂರಿಸಿ ಹೋಗಿದ್ದೆ. ಆ ವೇಳೆ ಕಾಡಾನೆಗೆ ಹೊಡೆಯಲು ಹೋದ ಗುಂಡು ಅರ್ಜುನನಿಗೆ ತಗುಲಿದೆ ಅಂತ ಮಾವುತ ವಿನು ಆರೋಪಿಸಿದ್ದಾರೆ. ಅರ್ಜುನ ಅಗಲಿ ಮೂರು ದಿನ ಕಳೆದಿದ್ದು ನಾವು ಆ ನೋವಿನಿಂದ ಇನ್ನೂ ಹೊರಬಂದಿಲ್ಲ. ಅರ್ಜುನ ಸಾವಿಗೆ ಕಾರಣರಾದವರಿಗೆ ಶಿಕ್ಷೆ ನೀಡಿ ಅಂತ ಹೋರಾಟಗಾರ ಎಡೆಹಳ್ಳಿ ಮಂಜುನಾಥ್ ತಿಳಿಸಿದ್ದಾರೆ. ಅರ್ಜುನನ ಮಾವುತ ಅರ್ಜುನನ ಕಾಲಿಗೆ ಗುಂಡೇಟು ಬಿದ್ದಿದೆ ಅಂತ ಹೇಳಿದ್ದಾನೆ. ಆದರೂ ಮರಣೋತ್ತರ ಪರೀಕ್ಷೆ ನಡೆಸದೆ ಅರ್ಜುನನ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಗುಂಡೇಟು ಬಿದ್ದಿರುವ ಕಾಲು ಯಾರಿಗೂ ಯಾವ ಕ್ಯಾಮ್ರಾಗೂ ಕಾಣದಂತೆ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಇದು ಅರ್ಜುನನಿಗೆ ನಾಡಿನ ಸಾಂಸ್ಕೃತಿಕ ವೈಭವಕ್ಕೆ ಮಾಡಿದಂತಹ ದೊಡ್ಡ ಅಪರಾಧ. ಅರ್ಜುನನ ಸಾವಿಗೆ ಕಾರಣರಾದವರು ಅಂತ್ಯ ಸಂಸ್ಕಾರದ ವೇಳೆ ದೌರ್ಜನ್ಯ ಎಸಗಿದವರ ಮೇಲೆ ಶಿಕ್ಷೆ ಆಗಬೇಕು, ನ್ಯಾಯಾಲಯ ಮಧ್ಯಪ್ರವೇಶ ಮಾಡಬೇಕು ಅಂತ ಎಡೇಹಳ್ಳಿ ಮಂಜುನಾಥ್ ಮನವಿ ಮಾಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಅಭಿಯಾನ ಶುರು ಮಾಡಿದ್ದೇವೆ ಅಂತಲೂ ಹೇಳಿದ್ದಾರೆ. ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಸಾವಿನ ನಂತರ ನೋವಿನಲ್ಲಿದ್ದ ಮಾವುತರು ಶಪಥವೊಂದನ್ನ ಮಾಡಿದ್ದಾರೆ. ಅರ್ಜುನನನ್ನ ಕೊಂದ ಕಾಡಾನೆಯನ್ನ ಹಿಡಿದೇ ಹಿಡಿತೇವೆ ಅಂತ ಹಿರಿಯ ಮಾವುತ ಗುಂಡಣ್ಣ ಅಧಿಕಾರಿಗಳ ಮುಂದೆ ಶಪಥ ಮಾಡಿದ್ದಾರೆ. ಅಧಿಕಾರಿಗಳು ಮಾವುತರಿಗೆ ಸಾಂತ್ವನ ಹೇಳ್ತಾ ಇದ್ದಾಗ ಅರ್ಜುನನನ್ನ ಕೊಂದ ಕಾಡಾನೆಯನ್ನ ಸೆರೆ ಹಿಡಿದು ಜನರ ಮುಂದೆ ತಂದೇ ತರ್ತೇವೆ ಅಂತ ಹಿರಿಯ ಮಾವುತ ಗುಂಡಣ್ಣ ಭರವಸೆ ಕೊಟ್ಟಿದ್ದಾರೆ. ಅರ್ಜುನನನ್ನ ಕಳೆದುಕೊಂಡು ಚಿಂತೆಯಾಗಿದೆ, ನಮಗೂ ನೋವಾಗಿದೆ, ಆದರೆ ಮನಸ್ಸು ಗಟ್ಟಿ ಮಾಡಿಕೊಂಡಿದ್ದೇವೆ, ಮತ್ತೊಮ್ಮೆ ಕಾರ್ಯಾಚರಣೆ ಮಾಡ್ತೇವೆ ಅಂತ ಸಿಸಿಎಫ್ ರವಿಶಂಕರ್ ಹಾಗೂ ಡಿಎಫ್ಒ ಮೋಹನ್ ತಿಳಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ವಕೀಲರು ಹಾಗೂ ಪೊಲೀಸ್ ಗಲಾಟೆ ಪ್ರಕರಣ ತನಿಖೆ ಮುಂದುವರೆದಿದೆ. ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ಮೂರರ ಅಡಿ ಸರ್ಕಾರಿ ಅಧಿಕಾರಿಗೆ ಕೆಲಸಕ್ಕೆ ತೊಂದರೆ ನೀಡಿದ ಆರೋಪದ ಕೇಸ್ನಲ್ಲಿ ವಕೀಲ ಪ್ರೀತಂಗೆ ಜಾಮೀನು ಮಂಜೂರು ಆಗಿದೆ. ನವೆಂಬರ್ ಮೂವತ್ತರಂದು ಚಿಕ್ಕಮಗಳೂರು ನಗರದಲ್ಲಿ ನಡೆದಿದ್ದ ಗಲಾಟೆಯಲ್ಲಿ ಹಲ್ಲೆಗೆ ಒಳಗಾಗಿದ್ದ ವಕೀಲ ಪ್ರೀತಂಗೆ ತನಿಖೆಗೆ ಸಹಕರಿಸುವಂತೆ ಸೂಚನೆ ನೀಡಿ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಚಿಕ್ಕಮಗಳೂರಿನಲ್ಲಿ ವಕೀಲರು ಹಾಗೂ ಪೊಲೀಸರ ಗಲಾಟೆ ಪ್ರಕರಣದ ಸಿಐಡಿ ತನಿಖೆ ಇಂದಿನಿಂದ ಶುರುವಾಗಿದೆ. C I D S P Venkatesh, D Y S P Umesh, ಕಾನೂನು ಸಲಹೆಗಾರ ಕಾಳೆ ಸೇರಿ ಐವರು ಚಿಕ್ಕಮಗಳೂರಿಗೆ ಆಗಮಿಸಿದ್ದು ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ನವೆಂಬರ್ ಮೂವತ್ತರಂದು ಪೊಲೀಸ್ ಹಾಗೂ ವಕೀಲರ ಮಧ್ಯೆ ಗಲಾಟೆ ನಡೆದಿತ್ತು. ಹೆಲ್ಮೆಟ್ ಹಾಕಿಲ್ಲ ಅಂತ ವಕೀಲನ ಮೇಲೆ ಪೊಲೀಸರು ಹಲ್ಲೆ ಆರೋಪದ ಬೆನ್ನಲ್ಲೇ ಠಾಣೆಯ ಒಳಗೆ ಸಮವಸ್ತ್ರದಲ್ಲಿದ್ದ ಪೇದೆಯ ಮೇಲೆ ವಕೀಲ ಹಲ್ಲೆ ಆರೋಪ ಸಹ ಕೇಳಿಬಂದಿತ್ತು. ಇದರಿಂದ ಆರು ಪೊಲೀಸರ ಮೇಲೆ ಕೇಸ್ ದಾಖಲು ಮಾಡ್ತಾ ಇದ್ದಂತೆ ಪೊಲೀಸರು ಕೂಡ ವಕೀಲರ ಮೇಲೆ ಪ್ರಕರಣ ದಾಖಲಿಸಿದ್ರು. ಇದರಿಂದ ಸರ್ಕಾರ ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರಿಸಿದ್ದು ಇಂದಿನಿಂದ ಸಿಐಡಿ ತನಿಖೆಯನ್ನ ಆರಂಭಿಸಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.